ipl 2025 ನಲ್ಲಿ ನಮ್ಮ BCCIದವರು ಕೆಲವೊಂದು ಕ್ರೇಜಿ ರೂಲ್ಸ್ ನ ಮಾಡಿದ್ದಾರೆ. ಸೊ ಈ ಒಂದು ರೂಲ್ಸ್ ಬಗ್ಗೆ ಗೊತ್ತಾದ್ರೆ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಶಾಕ್ ಆಗೋದು ಗ್ಯಾರಂಟಿ. ಸೊ ಹಾಗಾದ್ರೆ ಯಾವೆಲ್ಲ ರೂಲ್ಸ್ ನ ಮಾಡಿದ್ದಾರೆ ಮತ್ತು IPL 2025 ಅಲ್ಲಿ ಕೆಲವೊಂದು ಟೀಮ್ಗಳ ಬಗ್ಗೆ ಬಿಗ್ಗೆಸ್ಟ್ ಬ್ರೇಕಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಒಂದೊಂದಾಗಿ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತೆ ಯಾಕೆ ಯೋಚನೆ ಮಾಡ್ತಾ ಇದ್ದಾರೆ ಇವರು? ಬೇಗ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ IPL 2025 ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್, ನಮ್ಮ BCCIದವರು ಇವತ್ತು IPL ನ 10 ಕ್ಯಾಪ್ಟನ್ ಗಳನ್ನ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಸೊ ಈ ಒಂದು ಮೀಟಿಂಗ್ ನಲ್ಲಿ ಒಂದು ಡಿಸೈಡ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ಕೆಲವು ವರ್ಷಗಳ ಹಿಂದೆ ಸೊ ಪ್ಲೇಯರ್ಸ್ ಆ ಒಂದು ಬಾಲಿಗೆ ಉಗುಳಚ್ಚಿ ಆ ಬಾಲ್ ನ ತಿಕ್ಕಿ ಬಾಲ್ ಹಾಕ್ತಾ ಇದ್ರು. ಆದ್ರೆ ನಮ್ಮ BCCIದವರು ಬಾಲಿಗೆ ಉಗುಳು ಹಚ್ಚಬಾರಂತೇಳಿ ಆ ಒಂದು ರೂಲ್ ನ ಬ್ಯಾನ್ ಮಾಡಿದ್ರು. ಆದ್ರೆ ನಮ್ಮ BCCIದವರು ಮತ್ತೆ ಆ ಒಂದು ಬ್ಯಾನ್ ನ ಲಿಫ್ಟ್ ಮಾಡಿ ಈ IPL 2025 ಅಲ್ಲಿ ನೀವು ಬಾಲಿಗೆ ಉಗುಳಚ್ಚಿ ತಿಕ್ಕಿ ಬಾಲ್ ನ ಹಾಕಬಹುದು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಸೆಕೆಂಡ್ ಅಪ್ಡೇಟ್, ನಮ್ಮ BCCIದವರು ಕ್ರೇಜಿ ರೂಲ್ಸ್ ನ ಮಾಡಿದ್ದಾರೆ. ಲಾಸ್ಟ್ IPL 2024 ಅಲ್ಲಿ ಆ ಡ್ಯೂ ಇಂದ ಸಾಕಷ್ಟು ಟೀಮ್ಗಳು ಬಿಗ್ ಬಿಗ್ ಟೋಟಲ್ ನ ಈಸಿಯಾಗಿ ಚೇಸ್ ಮಾಡಿದ್ರು. ಬಾಲರ್ಸ್ ಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ, ಆತರ 6 4 ಹೊಡಿತಾ ಇದ್ರು. ಸೊ ಆ ಒಂದು ರೀಸನ್ ಮೇಲೆ ಈ ವರ್ಷ IPL 2025 ಅಲ್ಲಿ ಆ ತರ ಆಗಬಾರ್ದು ಅಂತೇಳಿ ನಮ್ಮ BCCIದವರು ಈ IPL 2025 ಅಲ್ಲಿ ಸೆಕೆಂಡ್ ಇನ್ನಿಂಗ್ ನಲ್ಲಿ ಎರಡು ನ್ಯೂ ಬಾಲ್ಸ್ ನ ಹಾಕಬಹುದು. ಅಂದ್ರೆ ಫಸ್ಟ್ ನ್ಯೂ ಬಾಲ್ 1ರಿಂದ 10 ಓವರ್ ತನಕ, ಆಮೇಲೆ 11 ಓವರ್ ಲಿಂದ ಸೊ ಸೆಕೆಂಡ್ ನ್ಯೂ ಬಾಲ್ ನ ಟೀಮ್ಗಳು ತಗೋಬಹುದು. ಆದ್ರೆ ಈ ಒಂದು ನಿರ್ಧಾರ ಕ್ಯಾಪ್ಟನ್ ದಲ್ಲ, ಇದು ಪ್ಯೂರ್ಲಿ ಅಂಪೈರ್ಸ್ ಮೇಲೆ ನಿರ್ಧಾರವಾಗಿರುತ್ತೆ. ಅಂಪೈರ್ ಡಿಸೈಡ್ ಮಾಡಿದ್ರೆ ಮಾತ್ರ ಆ ಒಂದು ಸೆಕೆಂಡ್ ನ್ಯೂ ಬಾಲ್ ನ ಕ್ಯಾಪ್ಟನ್ ಗಳಿಗೆ ಕೊಡ್ತಾರೆ. ಆದ್ರೆ it's depending on umpires. ಆ ಒಂದು ಡ್ಯೂ ನೋಡಿ ಅವರು ಸೆಕೆಂಡ್ ನ್ಯೂ ಬಾಲ್ ನ ಕೊಡ್ತಾರೆ. ಸೊ ಈ ಒಂದು ಸೆಕೆಂಡ್ ನ್ಯೂ ಬಾಲ್ ಡೆಫಿನೆಟ್ ಆಗಿ ಒಂದು ಟೀಮ್ಗೆ ಡಿಸ್ಅಡ್ವಾಂಟೇಜ್, ಇನ್ನೊಂದು ಟೀಮ್ಗೆ ಅಡ್ವಾಂಟೇಜ್ ಆಗುತ್ತೆ. ಸೊ ಡ್ಯೂ ಇಂದ ಈಸಿಯಾಗಿ ಚೇಸ್ ಮಾಡ್ತಿದ್ರು. ಆದ್ರೆ ಈ ವರ್ಷ IPL 2025 ಅಲ್ಲಿ ಬಿಗ್ ಸ್ಕೋರ್ ಮಾಡಿದ್ರು ಅದು ಟಫ್ ಚೇಸ್ ಆಗುವಂತಹ ಚಾನ್ಸ್ ಇರುತ್ತೆ. ಸೊ ನೀವೇನಂತೀರ ಈ ಒಂದು ರೂಲ್ ಬಗ್ಗೆ? ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ rajasthanroyals team ಇಂದ. IPL 2025 ಅಲ್ಲಿ ಫಸ್ಟ್ ಮೂರು ಮ್ಯಾಚ್ ಸಂಜು ಸ್ಯಾಮ್ಸನ್ ಕ್ಯಾಪ್ಟನ್ಸಿ ಮಾಡ್ತಾ ಇಲ್ಲ. ಇವರ ಪ್ಲೇಸ್ ಗೆ ರಿಯನ್ ಪರಾಗ್ ಅವರು ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ. ಆದ್ರೆ ಸಂಜು ಸ್ಯಾಮ್ಸನ್ ಫಸ್ಟ್ ಮೂರು ಮ್ಯಾಚ್ ಅಲ್ಲಿ ಆಸ್ ಎ ಪ್ಯೂರ್ ಬ್ಯಾಟರ್ ಆಗಿ, ಮೇ ಬಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡ್ತಾ ಇದ್ದಾರೆ. ಬಟ್ ಯಾವ ರೀಸನ್ ಮೇಲೆ ಸಂಜು ಸ್ಯಾಮ್ಸನ್ ಕ್ಯಾಪ್ಟನ್ಸಿ ಮಾಡ್ತಿಲ್ಲ ಗೊತ್ತಿಲ್ಲ. ಬಟ್ ನೋಡ್ಬೇಕು ರಿಯನ್ ಪರಾಗ್ ಅವರು ಯಾವ ರೀತಿ ಕ್ಯಾಪ್ಟನ್ಸಿ ಮಾಡ್ತಾರೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ RCB team ಇಂದ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಿಲ್ಲ, ಬೇಗ ಬೇಗ ಲೈಕ್ ಮಾಡಿ ಗುರು. RCB team ಸದ್ಯ ಟೀಮ್ ಹೋಟೆಲ್ ಇದೆ. ಇವತ್ತು ಸಾಯಂಕಾಲ ಈಡನ್ ಗಾರ್ಡನ್ಗೆ ಹೋಗಿ ಅಲ್ಲಿ ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡಲಿದ್ದಾರೆ. ಸೊ RCB camp ಇಂದ ಇನ್ನೊಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. IPL 2025 ಅಲ್ಲಿ RCBಯ ನಂಬರ್ 3 ಸ್ಲಾಟ್ ಫಿಕ್ಸ್ ಆಗಿದೆ. ಅದು ಪಡಿಕ್ಕಲ್ ಅವರು IPL 2025 ಅಲ್ಲಿ RCB ಪರ ನಂಬರ್ 3 ಆಡಲಿದ್ದಾರೆ. ರೀಸೆಂಟ್ ಆಗಿ RCBಯ ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ 48 ಬಾಲಿಗೆ 82 ರನ್ಸ್ ನ ಸ್ಕೋರ್ ಮಾಡಿ RCBಯ ನಂಬರ್ 3 ಸ್ಲಾಟ್ ನಂದು ಅಂತ ಹೇಳ್ತಾ ಇದ್ದಾರೆ. ಬಟ್ RCB management Padikkal ಗೆ ಯಾವ ರೀತಿ ಯೂಸ್ ಮಾಡ್ತಾರೆ, ಅದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಸೊ RCB fans, ನೀವೇನಂತೀರಾ? ನಂಬರ್ 3 ಸ್ಲಾಟ್ ಅಲ್ಲಿ ಪಡಿಕಲ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡಬಹುದು? ಪ್ರತಿಯೊಬ್ಬ RCB fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಪ್ರಕಾರ ನಂಬರ್ 3 ಅಲ್ಲಿ ಯಾರು ಆಡಿದ್ರೆ RCBಗೆ ಬೆಸ್ಟ್, ಅದು ಸಹ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್, RCBಯ ಮಾಜಿ ಹೆಡ್ ಕೋಚ್ ಮೈಕ್ ಹಸನ್ ಅವರು CSK team ಬಗ್ಗೆ ಹೇಳಿದ್ದಾರೆ. CSK team strong ಆಗಿ ಕಾಣ್ತಾ ಇದೆ. ಶೋರ್ಲಿ IPL 2025 ಅಲ್ಲಿ CSK team play off ಗೆ ಕ್ವಾಲಿಫೈ ಆಗ್ತಾರೆ. ಸೊ ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಂಬರ್ 4 ಆ ಒಂದು ಸ್ಥಾನದಲ್ಲಿ CSK team ಇರುತ್ತೆ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. But few days back RCB team ಬಗ್ಗೆ ಆ ಒಂದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಂಬರ್ 9 ಆ ಒಂದು ಸ್ಲಾಟ್ ಅಲ್ಲಿ RCB team ಇರುತ್ತೆ ಅಂತ ಹೇಳಿದ್ರು. ಆದ್ರೆ CSK team ಬಗ್ಗೆ ನಂಬರ್ 4 ಆ ಒಂದು ಪ್ಲೇಸ್ ಅಲ್ಲಿ CSK team ಇರುತ್ತೆ ಅಂತ ಹೇಳಿದ್ದಾರೆ. ಬಟ್ ನೋಡಬೇಕು, IPL 2025 ಅಲ್ಲಿ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಯಾರು ಟಾಪ್ ಅಲ್ಲಿ ಇರ್ತಾರೆ, ಯಾರು ಬಾಟಮ್ ಅಲ್ಲಿ ಇರ್ತಾರೆ ಅಂತೇಳಿ. ಸೊ IPL fans, ನಿಮ್ಮ ಪ್ರಕಾರ IPL 2025 ನಲ್ಲಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುವಂತಹ ಟೀಮ್ಗಳು ಯಾವ್ಯಾವ? ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಈ ಒಂದು ವಿಡಿಯೋನ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.